ಸ್ನೇಹಿತರೆ, ಶುರುವಾಗಿದೆ ನಮ್ಮ ಚಾನಲ್ನ RR membership ಅಂತ ಹೇಳ್ಬೋದು. ಇದರಿಂದ ನಿಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂದ್ರೆ ಸ್ನೇಹಿತರೆ, ನಿಮ್ಮ ಕಾಮೆಂಟ್ಸ್ ಮತ್ತು ನಿಮ್ಮ ಡೌಟ್ಸ್ಗಳಿಗೆ ಕೂಡಲೇ ಉತ್ತರವನ್ನ ಕೊಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ನೀವು ಮೆಂಬರ್ಶಿಪ್ ಬ್ಯಾಡ್ಜ್ ಅನ್ನ ಪಡೆಯಬಹುದು. ಎಮರ್ಜೆನ್ಸಿ ಟೈಮ್ನಲ್ಲಿ ನಿಮ್ಗೆ ಏನಾದರೂ ಇನ್ಫಾರ್ಮೇಶನ್ ಅಥವಾ ಮೆಸೇಜ್ ಏನಾದರೂ ಕೊಡಬೇಕು ಅಂದ್ರೆ ಕಮ್ಯುನಿಟಿ ಪೋಸ್ಟ್ ಮುಖಾಂತರ ಇಮಿಡಿಯೇಟ್ಲಿ ಮೆಸೇಜ್ ಅನ್ನ ಕೊಡಬಹುದು. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಮೆಂಬರ್ಶಿಪ್ಗೆ ಜಾಯಿನ್ ಆಗಿಲ್ವೋ, ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಒಂದು ಜಾಯಿನ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ನೀವು ಕೂಡಲೇ ಇಮಿಡಿಯೇಟ್ಲಿ ಆ್ಯಡ್ ಅನ್ನ ಹಾಕ್ಬೋದು.
ಹಲೋ ಸತ್ರ, ಹಾಗಿದ್ರ ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸತ್ರ, ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅದೇ ರೀತಿ ಸ್ತ್ರೀ ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ, ಇದು ನಮ್ಮ ಸರ್ಕಾರ ಕೊಡ್ತಿದೆಯಲ್ಲ, ಇದು ಏನಾದ್ರೂ ಒಳ್ಳೇದಾ ಅಥವಾ ಕೆಟ್ಟದಾ? ಇದರಿಂದ ನಮ್ಮ ಕರ್ನಾಟಕಕ್ಕೆ ಏನೆಲ್ಲ ಒಂದು ಲಾಸಸ್ಗಳಾಗುತ್ತೆ, ಇದರಿಂದ ಎಷ್ಟೋ ಜನರಿಗೆ ಏನಕ್ಕೋಸ್ಕರ ಉಪಯೋಗ ಆಗುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಮೊದಲನೇದಾಗಿ ನಮ್ಮ ಗ್ಯಾರಂಟಿ ಯೋಜನೆಗಳು ಏನಿದಾವೋ ಇವನ್ನೆಲ್ಲ ರನ್ ಮಾಡಬೇಕು ಅಂದ್ರೆ ಮೇನ್ ಆಗಿ 50,000ದಿಂದ ಹಿಡಿದು 60,000 ಕೋಟಿ ಬೇಕಾಗುತ್ತೆ, ಅರ್ಥ ಆಯ್ತಾ? ವರ್ಷಕ್ಕೆ ಬೇಕಾಗಿರುವಂತ ಒಂದು ಬಜೆಟ್ ಇದು, ಅರ್ಥ ಆಯ್ತಾ? ನಮ್ಮ ಕರ್ನಾಟಕ ಸರ್ಕಾರದ ಒಂದು ಬಜೆಟ್ ಕೇವಲ 3 ಲಕ್ಷ ಕೋಟಿ ಅಷ್ಟೇ. ಅದರಲ್ಲಿ ಒಂದು 70,000 ಕೋಟಿಯಷ್ಟು ಸಾಲವನ್ನ ಮಾಡುತ್ತೆ ನಮ್ಮ ಸರ್ಕಾರ. ಬೇರೆ ಕಡೆ ಒಂದು ಬಜೆಟ್ ಮಂಡನೆ ಮಾಡಬೇಕು ಅಂದ್ರೆ 70,000 ಕೋಟಿ ಸಾಲ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ 2,30,000 ಕೋಟಿ ಏನಾಗುತ್ತೆ ಅಂದ್ರೆ ನಮ್ಮ ಕರ್ನಾಟಕದ ಟ್ಯಾಕ್ಸ್ ಮೂಲಕ ಅವರು ರೆವಿನ್ಯೂ ಅನ್ನ ಜನರೇಟ್ ಮಾಡ್ಕೊಂಡಿರ್ತಾರೆ. ಈ ಹೊಸ 60,000 ಕೋಟಿ ಅಂದ್ರೆ ಒಂದು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾರಲ್ಲ, ಅದು ಎಲ್ಲಿಂದ ಬರ್ತದೆ, ಅರ್ಥ ಆಯ್ತಾ? ಈ ಇಲ್ಲ ಬೇರೆ ಕಡೆಯಿಂದ ಸಾಲ ಮಾಡಬೇಕು, ಇಲ್ಲ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿ ಅವರು ರೆವಿನ್ಯೂ ಅನ್ನ ಗಳಿಸಬೇಕಾಗುತ್ತೆ. ಇದು ಒಂದು ಮೇಜರ್ ದೊಡ್ಡ ಸಮಸ್ಯೆ ಆಗಿದೆ. ಇವರು ಯಾವ್ಯಾವುದಕ್ಕೆ ಟ್ಯಾಕ್ಸ್ ಗಳನ್ನ ಹೆಚ್ಚಿಸಬಹುದು ರೆವಿನ್ಯೂ ಪಡ್ಕೊಳ್ಳೋದಕ್ಕೆ? ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ದುಡ್ಡು ಹಣ ಬೇಕು ಅಂದ್ರೆ ಮೇನ್ ಆಗಿ ಇವರು ಒಂದು ಪೆಟ್ರೋಲ್ ಮೇಲೆ ಒಂದು ಟ್ಯಾಕ್ಸ್ ಅನ್ನ ಏರಿಸಬಹುದು. ಅದೇ ರೀತಿ ಲಿಕ್ಕರ್ಸ್ ಅಂದ್ರೆ ಮದ್ಯ ಏನಿರ್ತದೆ ಅದ್ರ ಮೇಲೂ ಸಹ ಇವರು ಟ್ಯಾಕ್ಸ್ ಅನ್ನ ಇನ್ಕ್ರೀಸ್ ಮಾಡಬಹುದು. ಪೆಟ್ರೋಲ್ ಮತ್ತೆ ಲಿಕ್ಕರ್ ಮೇಲೆ ಟ್ಯಾಕ್ಸ್ ಅನ್ನ ಇನ್ಕ್ರೀಸ್ ಮಾಡಿದ್ರು ಸಹ ಈ ಒಂದು 60,000 ಕೋಟಿ ಆಗೋದು ತುಂಬಾ ಕಷ್ಟ ಆಗುತ್ತೆ, ಅರ್ಥ ಆಯ್ತಾ? ಅದರಿಂದ ಏನ್ ಮಾಡ್ತಾರೆ ಅಂದ್ರೆ ನೆಕ್ಸ್ಟ್ ಒಂದು ಡೆವಲಪ್ ಅಂದ್ರೆ ಅಭಿವೃದ್ಧಿ ಕಡೆ ಒಂದು ಫೋಕಸ್ ಏನ್ ಮಾಡ್ತಾರೆ, ಕಡಿಮೆ ಮಾಡ್ತಾರೆ. ಅಭಿವೃದ್ಧಿನೇ ಮಾಡೋದಿಲ್ಲ, ಅಭಿವೃದ್ಧಿ ಒಂದು ಕಾರ್ಯ ಖರ್ಚುಗಳೇನಿದಾವೆ ಅದನ್ನ ಕಡಿಮೆ ಮಾಡ್ತಾರೆ. ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರೆಲ್ಲ ಇದ್ದಾರೆ, 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳು ಸಂಬಳವನ್ನ ಪೆಂಡಿಂಗ್ ಮಾಡ್ತಾರೆ, ಅರ್ಥ ಆಯ್ತಾ? ಅವ್ರಿಗೂ ಸಹ ಸಂಬಳಗಳು ಕರೆಕ್ಟಾಗಿ ಹಾಕೋದಿಲ್ಲ. ಇದು ಒಂದು ಗೃಹಲಕ್ಷ್ಮಿ ಪ್ರಭಾವ, ಒಂದು 5 ಗ್ಯಾರಂಟಿ ಯೋಜನೆಗಳ ಒಂದು ಪ್ರಭಾವ ಅಂತ ಹೇಳ್ಬೋದು. ಈಗಲೂ ಅಷ್ಟೇ ಎಷ್ಟೋ ಎಷ್ಟೋ ಜನಕ್ಕೆ ಒಂದು ಸರ್ಕಾರಿ ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಎಷ್ಟೋ ಜನಕ್ಕೆ ಈಗಲೂ ಸಹ ಒಂದು ಪೇಮೆಂಟ್ ಬರ್ತಾ ಇಲ್ಲ, ಅವ್ರದ್ದು ಸಂಬಳದ ಹಣ ಇನ್ನು ಪೆಂಡಿಂಗಲ್ಲೇ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟು ಈ ಎಲ್ಲ ಕರೆಕ್ಟಾಗಿ ಆಗಬೇಕು ಅಂದರೆ ಮೇಯ್ನಾಗಿ ಹಣ ಬೇಕು, ಅರ್ಥ ಆಯ್ತಾ? ಇಷ್ಟೆಲ್ಲ ಮಾಡಿದ್ರು ಒಂದು 50ರಿಂದ 60 ಸಾವಿರ ಕೋಟಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಈಗ ಅವ್ರಿಗೆ ಟೀಚರ್ಸ್ಗಳಿಗಾಗಿರ್ಬೋದು ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಂಬಳ ಹಾಕಿಲ್ಲ ಆದರೆ ಬಟ್ ಫ್ಯೂಚರಲ್ಲಾದರೂ ಸಂಬಳ ಹಾಕಲೇಬೇಕು, ಅರ್ಥ ಆಯ್ತಾ? ಅಲ್ಲಿಗಂಟ ಅವರು ಎಷ್ಟು ದಿನ ಕೆಲಸ ಮಾಡೋದಕ್ಕೆ ಸಾಧ್ಯ? ಅವ್ರಿಗೂ ಸಹ ತುಂಬ ತೊಂದರೆ ಆಗುತ್ತೆ. ಈ ತೊಂದರೆ ಕೊಟ್ಟು ಇನ್ನೊಂದು ಕಡೆ ಹಾಕುವಂಥ ಒಂದು ಕೆಲಸಗಳು ಬೇಕಾ? ಇದೇ ರೀತಿ ಇನ್ನೊಂದು ಕೆಲವೊಂದು ವಿಚಾರಗಳು ಹೇಳೋದಾದ್ರೆ, ದಿನಸಿ ಅಂಗಡಿಗಳಲ್ಲಿ ಆಹಾರದ ಒಂದು ಪದಾರ್ಥಗಳು ಏನಿದಾವೆ ಅವು ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ. ಹಾಲಿನ ರೇಟ್ ಜಾಸ್ತಿ ಆಗಿದೆ. ಅದೇ ರೀತಿ ಒಂದು ಈಗಲೇ ಲಿಕ್ಕರ್ಸ್ ರೇಟ್ ಜಾಸ್ತಿ ಆಗಿದೆ. ಆದರೆ ಪೆಟ್ರೋಲ್ ಮಾತ್ರ ಎಷ್ಟಿದೆಯೋ ಅಷ್ಟೇ ಇದೆ, ಬಟ್ ಅದರಲ್ಲೂ ಟ್ಯಾಕ್ಸನ್ನು ಜನರೇಟ್ ಮಾಡ್ತಿದ್ದಾರೆ, ಅರ್ಥ ಆಯ್ತಾ? ಆದರೆ ಇವೆಲ್ಲ ಒಂದೇ ಸರಿ ನೀಟಾಗಿ ಆಗಬೇಕು ಅಂದರೆ ಇದು ಇಂಪಾಸಿಬಲ್ ಅಂತ ಹೇಳ್ಬೋದು, ಯಾವುದೇ ಕಾರಣಕ್ಕೂ ಆಗದೆ ಇರುವಂಥ ಒಂದು ಮಾತು, ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಯಾವುದಕ್ಕಾದ್ರೂ ಒಂದು ಕಾಂಪ್ರಮೈಸ್ ಆಗಬೇಕು, ಅಂದ್ರೆ ಸ್ಯಾಕ್ರಿಫೈಸ್ ಆಗಬೇಕು. ಇಲ್ಲ ಅಂದ್ರೆ ಎಲ್ಲ ಒಟ್ಟಿಗೆ ಕರೆಕ್ಟಾಗಿ ಮಾಡ್ತೀವಿ ಅಂದ್ರೆ ನಮ್ಮ ಸ್ಟೇಟ್ ಹೋಗೋದಂತೂ ಗ್ಯಾರಂಟಿ, ಅರ್ಥ ಆಯ್ತಾ? ಸಾಲದ ಸುಳಿಯಲ್ಲೇ ಮುಳುಗಿರ್ತಕ್ಕಂಥ ಒಂದು ಎಷ್ಟೋ ಜನರು ಇರ್ತಾರಲ್ಲ, ಅಷ್ಟು ಜನರು ಮತ್ತೆ ಇನ್ನೂ ಸಾಲದ ಸುಳಿಯಲ್ಲಿ ಮುಳುಗುವಂತ ಒಂದು ಸಾಧ್ಯತೆಗಳು ಇರ್ತದೆ. ಯಾಕೆಂದ್ರೆ ಬಜೆಟ್ ಅಷ್ಟರ ಮಟ್ಟಿಗೆ ಇದೆ ನಮ್ಮ ಕರ್ನಾಟಕದಲ್ಲಿ. ಅದ್ರ ತಕ್ಕನಾಗಿ ನಾವು ಏನೇ ಆಗಲಿ ಅದ್ರ ತಕ್ಕನಾಗಿದ್ರೆ ತುಂಬಾ ಉತ್ತಮ ಅಂತ ಹೇಳ್ಬೋದು. ಅದಕ್ಕೂ ಮೀರಿದ್ರೆ ತುಂಬಾ ಕಷ್ಟಪಡಬೇಕಾಗುತ್ತೆ. ಇದೆಲ್ಲ ತೊಂದರೆಗಳಾಗೋದು ನಮ್ಮ ಕರ್ನಾಟಕದ ಜನರಿಗೆ ಹೊರತು ರಾಜಕಾರಣಿಗಳಿಗೆ ಅಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛಿಸ್ತೇನೆ, ಅರ್ಥ ಆಯ್ತಾ? ಈಗ ಫ್ರೀಯಾಗಿ 2000 ಕೊಡ್ತಾರೆ, 3000 ಕೊಡ್ತಾರೆ ಯುವ ನಿಧಿಗೋಸ್ಕರ, ಗೃಹಜ್ಯೋತಿ ಫ್ರೀ ಮಾಡ್ತಾರೆ, ಅನ್ನಭಾಗ್ಯ ಕೊಡ್ತಾರೆ. ಬಟ್ ಇದನ್ನೆಲ್ಲ ಒಂದು ಪ್ರಾಬ್ಲಮ್ ಫೇಸ್ ಮಾಡೋದೆ ಇಂಡೈರೆಕ್ಟ್ ಆಗಿ ನಾವು, ಅರ್ಥ ಆಯ್ತಾ? ಈ ಒಂದು ರಾಜಕಾರಣಿಗಳಿಗೆ ಏನೋ ಪ್ರಭಾವ ಬೀರೋದಿಲ್ಲ, ಆದರೆ ಬಡವರು ಮಿಡ್ಲ್ ಕ್ಲಾಸ್ ಜನರು ಯಾರಿರ್ತಾರೋ ಅಂಥವ್ರ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಈಗ ಆಹಾರ ಧಾನ್ಯಗಳ ಮೇಲೆ ತುಂಬ ಗಗನಕ್ಕೇರಿದೆ, ಬಟ್ ಇದ್ರ ಪ್ರಭಾವ ಮಿಡ್ಲ್ ಕ್ಲಾಸ್ ಜನರಿಗೆ ಮಾತ್ರ ಬೀರ್ತಿದೆ. ಮಿಡ್ಲ್ ಕ್ಲಾಸು ಬಡ ಜನರು, ಅರ್ಥ ಆಯ್ತಾ? ಯಾಕೆಂದ್ರೆ ಶ್ರೀಮಂತರಿಗೆ ಇದೇನು ಲೆಕ್ಕ ಅಲ್ಲ, ಬಟ್ ಆದರೆ ಬಡ ಜನರಿಗೆ ಮಾತ್ರ ಕಂಪಲ್ಸರಿ ಆಗಿದ್ದು ಲೆಕ್ಕ, ಒಂದೊಂದು ರೂಪಾಯಿನೂ ಲೆಕ್ಕ, ಅರ್ಥ ಆಯ್ತಾ? ಬಡವ್ರಿಗಂತೂ ಒಂದೊಂದು ರೂಪಾಯಿನೂ ಲೆಕ್ಕ, ಮಿಡ್ಲ್ ಕ್ಲಾಸ್ ಅವ್ರಿಗೆ 100 ರೂಪಾಯಿ 50 ರೂಪಾಯಿ ಇದೆಲ್ಲನೂ ಸಹ ಲೆಕ್ಕನೇ ಅವರಿಗೆ. ಬಟ್ ಆದರೆ ಇಂಥವ್ರಿಗೆಲ್ಲ ಒಂದು ಸಿಕ್ಕಾಪಟ್ಟೆ ತೊಂದರೆ ಆಗ್ತದೆ. 5 ಗ್ಯಾರಂಟಿಗಳ ಯೋಜನೆ ನಮ್ಗೆ ಬೇಕಿತ್ತು ಅಂತ ಒಂದೊಂದು ಸರಿ ನಮ್ಗೆ ಅನ್ಸೋದಕ್ಕೆ ಶುರು ಆಗುತ್ತೆ. ಈಗ ಯಾವ ಬಸ್ ನೋಡಿದ್ರು ಸಿಕ್ಕಾಪಟ್ಟೆ ರಶ್ಶು, ಯಾವುದೇ ಬಸ್ಗಳು ಸಹ ಒಳ್ಳೆ ಕಂಡೀಷನ್ಸಲ್ಲೇ ಇರೋದಿಲ್ಲ, ಅರ್ಥ ಆಯ್ತಾ? ರಿಪೇರಿ ಬಂದಿರ್ತದೆ, ಅದನ್ನ ಮತ್ತೆ ಹಳ್ಳಿ ಕಡೆನೇ ಹಾಕಿರ್ತಾರೆ, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಸುಮಾರು ಒಂದು ಸರ್ಕಾರ ಬಂದು 8 ತಿಂಗಳಾಗಿರ್ಬೋದು. ಆ 8 ತಿಂಗಳಲ್ಲಿ ಸುಮಾರು ಬಸ್ಗಳು ಕೆಟ್ಟೋಗಿ ಸೈಡಲ್ಲಿ ನಿಂತಿರೋದನ್ನು ನಾನು ನೋಡಿದ್ದೀನಿ. ಸುಮಾರು 8 ತಿಂಗಳಲ್ಲೇ ಒಂದು 8-9 ಬಸ್ಗಳು ಕೆಟ್ಟೋಗಿ ಅಂದರೆ ಒಂದು ರಿಪೇರಿಗೆ ಬಂದು ಸೈಡಿಗೆ ಹಾಕಿರೋದು ನಾನು ನೋಡಿದ್ದೀನಿ. ಬಟ್ ಮುಂಚೆ ಎಲ್ಲ ಈ ಥರ ಆಗ್ತಿರ್ಲಿಲ್ಲ, ಅರ್ಥ ಆಯ್ತಾ? ಯಾವುದೋ ಅಪರೂಪಕ್ಕೆ ಒಂದೋ ಎರಡೋ ಬಸ್ಗಳು ಆಗ್ತಿದ್ದವು. ಬಟ್ ಆದರೆ ಈಗ ನಾನು ಓಡಾಡುವಂಥ ಒಂದು ರೋಡ್ನಲ್ಲೇ ಸಿಕ್ಕಾಪಟ್ಟೆ ಬಸ್ಗಳು ರಿಪೇರಿಯಾಗಿ ಸೈಡಿಗೆ ನಿಲ್ಸಿರೋದನ್ನು ನಾನು ನೋಡಿದ್ದೀನಿ 8 ತಿಂಗಳಲ್ಲಿ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನೆಲ್ಲ ಮಾಡಿದ್ರೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸ್ಕೊಡಿ, ನಿಮ್ಗೆ ಏನು ಅನಿಸುತ್ತೋ ದಯವಿಟ್ಟು ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ನಾನು ಸಹ ಕಮೆಂಟ್ಸ್ಗಳನ್ನ ಓದ್ತೀನಿ, ಓದು ನಾನು ಏನಾದ್ರು ರಿಪ್ಲೈ ಮಾಡಬೇಕು ಅನ್ಸ್ತಾರೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಓಕೆ ಗೈಸ್, ಬಾಬಾ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಬಾಯ್. ನೆಕ್ಸ್ಟ್ ಸಿಗೋಣ.